ನಿನ್ನ ಸ್ವಾರ್ಥದ ವರವನ್ನೇ ಬೇಡಿಕೊಂಡಿಯೋ ಅಥವಾ ನಮ್ಮ ದೇಶದ ಜನರಿಗಾಗಿ, ಈ ಪರಿಸರಕ್ಕಾಗಿ ಏನಾದರೂ ಬೇಡಿಕೊಂಡಿಯೋ?
ಬರಬೇಕು ಬರಬೇಕು, ಈ ಕಾಡನ್ನೇ ಅರಣ್ಯರಾದ ಅಧಿಕಾರಿಗಳು ಬರಬೇಕು. ಯಾವಾಗ ನೋಡಿದ್ರು ಜನ ದೇಶ ಅದನ್ನ ಕಾಪಾಡ್ಬೇಕು ಅಂತ ನೀವು ಮಾತ್ರ ದಿನವಿಡೀ ಈ ನಿಮ್ಮ ನೌಕರಿ ನಿಮ್ಮ ಪಾಲಿಗೆ ಹೆಚ್ಚಾಗೋಯ್ತಲ್ವೇನ್ರಿ? ಅಲ್ಲರಿ, ಒಂದು ದಿನವಾದರೂ ನಿಮ್ಮ ಬಗ್ಗೆ ಯೋಚನೆ ಮಾಡಿದಿರಾ? ನಿಮ್ಮ ಎಂಡ್ರ ಮಕ್ಕಳ ಬಗ್ಗೆ ಯೋಚನೆ ಮಾಡಿದಿರಾ? ಹೇಳಿ, ಅವ್ರ ಬಗ್ಗೆ ನಿಮಗೆ ಯಾವಾಗ್ರಿ ಗಮನ ಇರುತ್ತೆ? ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡ್ತೀನಿ.
ಸಾಕು, ಬಾಯಿ ಮುಚ್ಚು. ಯಾರಿಗೆ ಬೇಕು ಈ ನಿನ್ನ ಪೂಜೆದ ಪ್ರಸಾದ? ಇಂಥ ಮಾತುಗಳು ನಿನ್ನ ಬಾಯಲ್ಲಿ ಬರ್ತದೆಂದು ನಾನು ಕನಸು ಮನಸ್ಸಿನಲ್ಲಿ ಭಾವಿಸಿರಲಿಲ್ಲ. ಆದರೆ ಹೀಗೆ ನನಗೆ ಅರ್ಥವಾಗುತ್ತಿದೆ ನಿನ್ನ ಯೋಗ್ಯತೆ ಏನು ಅಂತ.
ರೀ, ಹಾಗಲ್ಲ ರೀ ನಾನು ಹೇಳ್ತಾ ಇರೋದು. ಇಂಥ ಕಾಡಿನಲ್ಲಿ ಕಾಡು ಪ್ರಾಣಿಗಳ ಜೊತೆಗೆ ನಿಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹಗಲು ಇರುಳು ಈ ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಅಲ್ಲರಿ, ಏನಾದ್ರೂ ನಿಮ್ಮ ಜೀವಕ್ಕೆ ಹೆಚ್ಚು ಕಡಿಮೆ ಆದ್ರೆ ಈ ಮಾಂಗಲ್ಯ ಕಟ್ಟಿಕೊಂಡ ಈ ನಿಮ್ಮ ಸತಿಗತಿ ಏನಾಗುತ್ತಂತ ಯೋಚನೆ ಮಾಡಿದಿರಾ? ನಿಮ್ಮ ಮಕ್ಕಳ ಜೀವನ ಏನಾಗುತ್ತಂತ ಯೋಚನೆ ಮಾಡಿದಿರಾ? ಅದು ಸಾಲದು ಅಂತ ಸಮಯವಿಲ್ಲದೆ ಹಗಲು ರಾತ್ರಿ ಕಾಡಿನಲ್ಲಿ ದುಡಿದು ದುಡಿದು ಸಣ್ಣಾಗಿ ಬರ್ತಾ ಇದ್ರಲ್ಲ, ಈ ನಿಮಗೆ ಜೀವನಕ್ಕೆ ಏನಾದ್ರೂ ಆದ್ರೆ ನಿಮ್ಮ ಬಗ್ಗೆ ಏನಾಗತ್ತಂತ ಸ್ವಲ್ಪ ಆದ್ರೂ ಯೋಚನೆ ಮಾಡಿದಿರೇನ್ರಿ?
ಹೇ ಹುಚ್ಚಿ, ಅದಕ್ಕೆ ತಿಳಿದವರು ಹೇಳೋದು ಹೆಣ್ಣು ಮಕ್ಕಳ ಬುದ್ಧಿ ಸ್ವಲ್ಪ ಕಡಿಮೆ ಅಂತ. ಲೇ ಜಾನಕಿ, ಮದುವೆಯಾಗಿ ಎರಡು ಮಕ್ಕಳಿಗೆ ಜನ್ಮ ನೀಡಿ ಗಂಡನ ಪ್ರೀತಿ ಮಕ್ಕಳ ಪ್ರೀತಿ ಅನುಭವಿಸಿ ಸಂತೋಷ ಪಟ್ಟಿರುವೆ. ಆದರೆ ಇನ್ನು ಮದುವೆ ಆದರೆ ಮಕ್ಕಳೊಂದಿಗೆ ಪ್ರೀತಿಯಿಂದ ಬೆರೆದ ಎಷ್ಟೋ ಜನರು ಹಗಲು ರಾತ್ರಿ ಬಿಸಿಲು ಗಾಳಿ ಮಳಿ ಚಳಿ ಅನ್ನದೆ ನಮ್ಮ ದೇಶವನ್ನೇ ಕಾಯುತ್ತಿರುವ ನಮ್ಮ ವೀರ ವೇದರು ಈ ದೇಶದಿಂದ ನಮಗೇನು ಲಾಭ ಎನ್ನುವುದಕ್ಕಿಂತ ನಮ್ಮಿಂದ ಈ ದೇಶಕ್ಕೆ ಲಾಭ ಏನನ್ನೋದು ಅರಿಯಬೇಕು ಜಾನಕಿ, ಅರಿಯಬೇಕು. ಆದರೆ ನೀನೊಬ್ಬ ಸರ್ಕಾರಿ ನೌಕರನ ಹೆಂಡತಿಯಾಗಿ ನೀನೇ ಈ ರೀತಿ ಮಾತನಾಡಿದ್ರೆ ಹೇಗೆ ಜಾನಕಿ, ಹೇಗೆ?
ಅಯ್ಯಯ್ಯೋ, ತಪ್ಪು ತಿಳ್ಕೊಳ್ಕೊಳ್ಬೇಡಿ. ಯಾಕಂದ್ರೆ ಈ ದೇಶದ ಬಗ್ಗೆ ನಿಮಗಷ್ಟೇ ಅಭಿಮಾನವಿರಬೇಕು. ನಿಮ್ಮನ್ನೇ ನಂಬಿಕೊಂಡು ಬಂದಿರುವ ಈ ಹೆಂಡತಿ ಮೇಲೆ ಕೂಡ ನಿಮಗೂ ಅಷ್ಟೇ ಜೀವ ಇರಬೇಕು ಅಂತ ನಾನು ಈ ಮಾತನ್ನ ಹೇಳಿದೆ ವಿನಃ ನಿಮ್ಮ ಮನಸ್ಸಿಗೆ ನೋವು ಮಾಡ್ಬೇಕಂತ ನಾನು ಹೇಳಿಲ್ಲ. ನೋಡಿ, ಈ ನನ್ನ ಮಾತಿನಿಂದ ನಿಮ್ಮ ಮನಸ್ಸಿಗೆ ಏನಾಗಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸಿ ರೀ. ಇನ್ನು ಯಾವತ್ತೂ ನಿಮ್ಮ ಮನಸ್ಸಿಗೆ ನೋವಾಗದಂತೆ ನಾನ್ ನೋಡ್ಕೋತೀನಿ, ಸರಿನಾ? ಈಗ್ಲಾದ್ರೂ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡ್ತೀನಿ.
ಜಾನಕಿ, ದೇವರ ಪ್ರಸಾದ ಸ್ವೀಕಾರದಿಂದ ಕೇವಲ ಭಕ್ತಿಗೆ ಸೀಮಿತವಾಗಿ ಸಮಾಧಾನ ತಂದುಕೊಳ್ಳಬಹುದು. ಆದರೆ ನನ್ನ ಮನಸ್ಸಿಗೆ ಸಮಾಧಾನವಾಗಬೇಕಾದರೆ ಈ ಶೃಂಗಾರ ದೇವತೆಯ ಚುಂಬನದ.